ಬಂಟ್ವಾಳ ಭೂ ಅಭಿವೃದ್ಧಿ ಬ್ಯಾಂಕ್ನ ಆಡಳಿತ ಮಂಡಳಿಯ ವಜಾ ಹಾಗೂ ವ್ಯವಸ್ಥಾಪಕರ ಅಮಾನತುಗೊಳಿಸಲಾಗಿದೆ. ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಸುದರ್ಶನ್ ಜೈನ್ ಅವರು ಈ ಕುರಿತು ಮಾಹಿತಿ ನೀಡಿದರು.
PCARD bank P L D ಭೂ ಅಭಿವೃದ್ಧಿ ಬ್ಯಾಂಕಿನ ಆಡಳಿತ ಮಂಡಳಿಯ ಸೂಪರ್ಸೀಡ್ ವಜಾ ಹಾಗೂ ಕಾರ್ಯದರ್ಶಿಯ ಅಮಾನತು ಇದರ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ತಮ್ಗೆ ಈಗಾಗಲೇ ಗೊತ್ತ ಗೊತ್ತಿದ್ದಂತೆ ಸುಮಾರು ಅರವತ್ತು ವರ್ಷಗಳ ಇತಿಹಾಸ ಇರುವ ಬಂಟ್ವಾಳ ಪಿಕಾರ್ಡ್ ಬ್ಯಾಂಕ್ ಕಳೆದ ಸುಮಾರು ಅರವತ್ತು ವರ್ಷಗಳಲ್ಲಿ ನಮ್ಮ ಪಕ್ಷದ ಆಡಳಿತದ ಅಥವಾ ಒಳ್ಳೆಯ ಸೇವೆಯನ್ನು ಜನರಿಗೆ ಕೊಡ್ತಾ ಬಂದಿದೆ. ಕೇಂದ್ರ ಸ್ಥಾನದಲ್ಲಿ ಜಾಗ ಮಾಡಿ ಹಂತ ಹಂತವಾಗಿ ಕಟ್ಟಡಗಳನ್ನು ಮಾಡಿ ರಾಜ್ಯ ಬ್ಯಾಂಕಿನಲ್ಲಿ ರಾಜ್ಯದಲ್ಲಿ ಬಂಟ್ವಾಳ ಬ್ಯಾಂಕಿಗೆ ಪ್ರತಿಷ್ಠಿತ ಒಂದು ಒಳ್ಳೆಯ ಹೆಸರಿತ್ತು. ಲೋನ್ ರಿಕವರಿ ಆಗಿರ್ಬೋದು, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಸುಮಾರು ವಾರ್ಷಿಕವಾಗಿ ಮೂವತ್ತರಿಂದ ನಲವತ್ತು ಲಕ್ಷ ಬಾಡಿಗೆ ಇನ್ಕಮ್ ಕೂಡ ಇದ್ದು ಒಳ್ಳೆಯ ಬ್ಯಾಂಕಾಗಿತ್ತು. ಆದರೆ ಕಳೆದ ಚುನಾವಣೆಯಲ್ಲಿ ಈಗೇನು ಕೋರ್ಟ್ನಿಂದ ಮತದಾನದ ಹಕ್ಕು ಪಡೆಯುವ ಅವಕಾಶ ಇದನ್ನು ಸಂಪೂರ್ಣವಾಗಿ ದುರುಪಯೋಗಪಡಿಸಿಕೊಂಡು ಸುಮಾರು ಒಂಬೈನೂರ ಐವತ್ತು ಮತಗಳನ್ನು ತಂದು ಎಂಟುನೂರ ಐವತ್ತಕ್ಕೂ ಹೆಚ್ಚಿನ ಮತಗಳು ಡಿಫಾಲ್ಟರ್ ಮತಗಳು, ಅರ್ಹತೆ ಇಲ್ಲದ ಮತಗಳು ಮಾತ್ರ ಅಲ್ಲ, ಸುಮಾರು ಐವತ್ತ ನಾಲ್ಕು ಜನ ಸತ್ತವರು ಮತದಾನ ಮಾಡ್ರಿ ಮಾಡಿದ್ರಿಂದ ಸುಮಾರು ಏಳು ಐದು ಎರಡು ಸ್ಥಾನಗಳು ನಮ್ಗೆ ಕಮ್ಮಿ ಆಯಿತು, ಐದು ಸ್ಥಾನ ನಮ್ಗೆ ಬಂತು, ಏಳು ಸ್ಥಾನ ಅವರಿಗೆ ಬಂತು. ಆ ನಂತರದಲ್ಲಿ ಇದನ್ನು ರಾಜ್ಯ ಹೈಕೋರ್ಟ್ ಮನಗಂಡು ಆಡಳಿತ ಮಂಡಳಿ ರಚನೆಗೆ ಎರಡು ವರ್ಷಗಳ ಕಾಲ ತಡೆ ಒಡ್ಡಿತ್ತು. ಆನಂತರ ರಾಜ್ಯದ ಎಲ್ಲ ಕೇಸುಗಳನ್ನು ಒಂದೇ ವಾಕ್ಯದಲ್ಲಿ ತೆಗೆದಿದ್ದರಿಂದ ಆಡಳಿತ ಮಂಡಳಿ ರಚನೆಯಾಗಿ ತಮ್ಗೆ ಗೊತ್ತಿದೆ. ಬಹುಶಃ ಆ ನಂತರ ಬಂದ ಆಡಳಿತ ಮಂಡಳಿ ಕೇವಲ ಮೂರು ವರ್ಷದಲ್ಲಿ ಯಾವ ರಾಜ್ಯದ ಬೇರೆ ಎಲ್ಲಿಗೆ ಬೇರೆ ಬೇರೆ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳಿರ್ಬೋದು, ಅವ್ಯವಹಾರಗಳಿರ್ಬೋದು, ಸಹಕಾರ ಇಲಾಖೆ ಹಾಗೂ ರಾಜ್ಯ ಬ್ಯಾಂಕಿನ ಸುತ್ತೋಲೆಗಳ ವಿರುದ್ಧವಾಗಿ ನಿರ್ಣಯಗಳನ್ನು ಮಾಡಿಕೊಂಡಿದ್ದರಿಂದ ಇವತ್ತು ಸಹಕಾರ ಇಲಾಖೆ ತನಿಖೆಗಳನ್ನು ಮಾಡಿ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಆಗಿ ಟ್ವೆಂಟಿ ನೈನ್ ಸಿ ಮುಖಾಂತರ ಈ ಬ್ಯಾಂಕಿನ ಆಡಳಿತ ಮಂಡಳಿಯನ್ನು ಕಾನೂನಾತ್ಮಕವಾಗಿ ವಜಾ ಮಾಡಿದೆ. ಮಾತ್ರವಲ್ಲ, ಕಾರ್ಯದರ್ಶಿಗಳಾದ ಜಿ ಪದ್ಮನಾಭ ಎಂಬವರು ದುರುದ್ದೇಶಪೂರ್ವಕವಾಗಿ ಎಲ್ಲ ವ್ಯವಹಾರಗಳು ಏಕಪಕ್ಷೀಯವಾಗಿ ರಾಜಕೀಯ ಪ್ರೇರಿತವಾಗಿ ನಡ್ಕೊಂಡದ್ರಿಂದ ಮೂರು ತಿಂಗಳ ಹಿಂದೆಯೇ ಪದ್ಮನಾಭಜಿ ಅವರನ್ನು ಅಮಾನತು ಮಾಡಿ ರಾಜ್ಯ ಬ್ಯಾಂಕಿನ ಎಮ್ ಡಿ ಅವರು ತನಿಖೆಗೆ ಆದೇಶಿಸಿರ್ತಾರೆ. ಆದ್ದರಿಂದ ಇದು ಬಂಟ್ವಾಳ ತಾಲೂಕಿನ ಬ್ಯಾಂಕಿಗೆ ಕಪ್ಪು ಚುಕ್ಕೆ. ಯಾಕೆಂದರೆ ರೈತರ ಬ್ಯಾಂಕ್, ಕೃಷಿಕರ ಬ್ಯಾಂಕ್ ಯಾವುದೇ ತಾರತಮ್ಯ ಮಾಡದೆ ಯಾವ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಯೋಜನೆಗಳೇನುಂಟು ಅದನ್ನು ಕೊಡುವುದು ಬಹುಶಃ ಬ್ಯಾಂಕಿನ ಆಡಳಿತ ಮಂಡಳಿಯ ಕರ್ತವ್ಯ ವಿನಃ ಯಾವುದೇ ರೀತಿಯಲ್ಲಿ ರಾಜಕೀಯಗಳನ್ನು ಮಾಡ್ತಾ ಹೋಗಬಾರ್ದು. ಯಾಕೆಂದರೆ ತಾಲೂಕಿನ ಬ್ಯಾಂಕ್ ಪ್ರತಿಷ್ಠಿತ ಬ್ಯಾಂಕ್ ಆದ್ದರಿಂದ ಕಳೆದ ವರ್ಷ ಭಾರೀ ಲಾಭ ಎಂಬಂತೆ ಬಿಂಬಿಸಿದ್ರು. ಅನಂತರ ನಾನು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ, ನೂರ ಒಂದು ಕೋಟಿ ಐದು ಲಕ್ಷ ಲಾಭ ಅಂತ.
ರಾಜ್ಯ ಸರ್ಕಾರ ಕಳೆದ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಅಸಲು ಕಟ್ಟಿದರೆ ಬಡ್ಡಿ ಮನ್ನಾ ಯೋಜನೆಯನ್ನು ಜಾರಿಗೆ ತಂದಿದ್ದರಿಂದ ಸುಮಾರು ಎಪ್ಪತ್ನಾಲ್ಕು ಲಕ್ಷ ರೂಪಾಯಿಯನ್ನು ರಾಜ್ಯ ಸರ್ಕಾರ ಕೊಟ್ಟಿತು. ಆ ಬಡ್ಡಿ ಮನ್ನಾ ಯೋಜನೆಯಿಂದ ಹಿಂದಿದ್ದ ಅಸಲನ್ನು ಜನ ಪಾವತಿ ಸುಮಾರು ನೂರ ಎಂಬತ್ತು ಲಕ್ಷದಷ್ಟು, ಅಂದರೆ ಒಂದು ಕೋಟಿ ಎಂಬತ್ತು ಲಕ್ಷದಷ್ಟು ಸರ್ಕಾರದಿಂದ ಬರಲಿಕ್ಕೆ ಪ್ರಯೋಜನ ಆದ್ದರಿಂದ ಲಾಭ ಬಂತು. ಈ ಸಲ ಗೊತ್ತಾಗ್ತದೆ ಎಷ್ಟು ಲಾಭ ಉಂಟು ಅಂತ, ನೋಡಲಿಲ್ಲ ನಾನು, ಹೇಳಿದ್ದೆ ನಾನು. ಆದ್ದರಿಂದ ನಾವು ಕಳೆದ ನಾನು ಹದಿನೆಂಟು ವರ್ಷ ಅಧ್ಯಕ್ಷ ಆಗಿದ್ದೆ, ಪ್ರಕಾಶ್ ಶೆಟ್ಟರು ನಮ್ಮ ಜೊತೆ ಇದ್ದರು ಇಪ್ಪತ್ತು. ಒಂದೇ ಒಂದು ಕ್ರಿಮಿನಲ್ ಕೇಸ್ ಯಾವುದೇ ರೈತರ ಮೇಲೆ ನಾವು ಹಾಕಿಲ್ಲ. ರೈತರು ಕಟ್ತಾರೆ ಪಾಪ, ಜಾಗ ಇಟ್ಟು ಲಕ್ಷಾಂತರ ಕೋಟ್ಯಾಂತರ ಜಾಗವನ್ನು ಅಡವು ಮಾಡಿ ನಾವು ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಕೊಡ್ಬೋದು. ಆದರೆ ಇವರು ಉದ್ದೇಶಪೂರ್ವಕವಾಗಿ ಯಾರ್ಯಾರು ತಮ್ಮ ಪಕ್ಷದವರೆಲ್ಲ ಭಾಳಷ್ಟು ಕ್ರಿಮಿನಲ್ ಕೇಸು, ಚೆಕ್ ಕೇಸುಗಳನ್ನು ಇವತ್ತು ಕೋರ್ಟ್ನಲ್ಲಿ ಹಾಕಿದ್ದಾರೆ. ಹಾಗೆ ಮಾಡಬಾರ್ದು. ರೈತರ ಭೂಮಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳದ್ದಿರ್ತದೆ. ಇವತ್ತು ಒಂದು ವರ್ಷ ಬೆಲೆ ಇರುವುದಿಲ್ಲ, ಕಟ್ಟಲಿಕ್ಕೆ ಆಗುವುದಿಲ್ಲ, ಸ್ವಲ್ಪ ಇದು ಏನು ತೊಂದರೆ ಆಗಿರ್ಬೋದು. ಇವತ್ತು ಏನು ಭೂಮಿ ಇಟ್ಟು ಇಲ್ಲಿ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಭೂಮಿ ಇಟ್ಟವರಿಗೆ ಇವತ್ತು ಬೇರೆ ಎಲ್ಲೂ ಬ್ಯಾಂಕಿಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ. ತಮ್ಮ ಭೂಮಿಯನ್ನು ಪ್ಲೆಜ್ ಮಾಡಿ ಅಲ್ವಾ, ಒಂದು ಎಕರೆ ಹತ್ತು ಎಕರೆ ಇದ್ದರೂ ಇಲ್ಲಿ ಹತ್ತು ಲಕ್ಷಕ್ಕೆ ಪ್ಲೆಜ್ ಮಾಡಿದರೆ ಕೋಟ್ಯಾಂತರ ಭೂಮಿ ಬೇರೆ ಲೋನಿಗೆ ಎಲ್ಲಿಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ. ಆದ್ದರಿಂದ ಭಾಳಷ್ಟು ಜನರ ಮೇಲೆ ಕ್ರಿಮಿನಲ್ ದಾವೆಗಳನ್ನು, ಚೆಕ್ಗಳನ್ನು ಹಾಕುವ ಮುಖಾಂತರವೂ ಇವತ್ತು ರೈತರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಸಾಲ ವಸೂಲಿಗಾಗಿ ಬಲಾತ್ಕಾರದ ಸಾಲ ವಸೂಲಿ ಇರ್ಬೋದು, ಬೈಗಳಿರ್ಬೋದು, ಅನೇಕ ರೀತಿಯಲ್ಲಿ ಉದ್ದೇಶಪೂರ್ವಕ. ಇವತ್ತು ಕಳೆದ ಮಹಾಸಭೆಯ ಬುಕ್ಕಲ್ಲೇ ಇದೆ, ತುರಾತುರಿಯಲ್ಲಿ ಓಟು ಬರ್ಬೋದು ಎಂಬ ಉದ್ದೇಶದಿಂದ ಅರ್ಹತೆ ಇಲ್ಲದಿದ್ದರೂ ಮಾಸಿಕ ಸಭೆಗಳಲ್ಲಿ ನಿರ್ಣಯಗಳನ್ನು ಕೈಗೊಳ್ಳದೆ ಇವತ್ತು ಮೆಂಬರ್ಶಿಪ್ಗಳನ್ನು ಮಾಡಿದ್ದಾರೆ. ಅಪೂರ್ಣ ಸಾಲಗಾರ ಸದಸ್ಯರಾಗಬೇಕೆಂಬ ಉದ್ದೇಶದಿಂದ ಅಪೂರ್ಣ ಸಾಲದ ಅರ್ಜಿಗಳನ್ನು ಕೂಡ ಸಾಲವನ್ನು ಕೊಟ್ಟಿದ್ದಾರೆ. ಯಾಕೆ ಸಾಲಗಾರ ಸದಸ್ಯರಾಗಬೇಕು ಅಂತ ಕಳೆದ ವರ್ಷದ ಆಡಿಟ್ನಲ್ಲೇ ಅದು ಬಂದಿದೆ, ಮಹಾಸಭೆಯ ಪುಸ್ತಕದಲ್ಲೇ ಇದೆ ಒಂದು. ಎರಡನೇದಾಗಿ ಕಳೆದ ಮಹಾಸಭೆ ಆದದ್ದು ಭಾಳಷ್ಟು ಜನರಿಗೆ ಗೊತ್ತಿದೆ. ಆನಂತರ ನಾವು ಪ್ರೆಸ್ಸನ್ನು ಕರೆದಿದ್ದೇವೆ. ಮಹಾಸಭೆಯಲ್ಲಿ ಯಾರ್ಯಾರನ್ನು ಸದಸ್ಯರಲ್ಲದವರನ್ನು ಕರ್ಕೊಂಡು ಬರುವ ರೀತಿಯಲ್ಲಿ ನಿರ್ಣಯ ಅವರಿಗೆ ಪಾಸಾಗಬೇಕಿತ್ತು. ಏನು ಕೆಲವು ಏರಿಯಾ ಭೌಗೋಳಿಕವಾಗಿ ಏರಿಯಾ ಇರ್ಬೋದು ಒಂದು ಚುನಾವಣೆ ದೃಷ್ಟಿಯಿಂದ, ಮತ್ತು ಮೀಸಲಾತಿ ಇರ್ಬೋದು. ಮೀಸಲಾತಿಯಲ್ಲಿ ಏನು ಮಾಡಿದರು, ನಾನೇಗೂ ಸ್ಪರ್ಧಿಸುವುದಿಲ್ಲ ಅಂತ ಲಾಸ್ಟ್ ಚುನಾವಣೆಯಲ್ಲಿ ಹೇಳಿದೆ, ನನ್ನದನ್ನು ಲೇಡೀಸ್ ಇಟ್ಟಿದ್ದಾರೆ. ಪ್ರಕಾಶ್ ಶೆಟ್ಟರು ಸ್ಪರ್ಧಿಸುವ ಏರಿಯಾವನ್ನು ಲೇಡೀಸ್ ಇಟ್ಟಿದ್ದಾರೆ. ಪದ್ಮನಾಭ ರೈಗಳ ಮಿಸ್ಸಸ್ ಸ್ಪರ್ಧಿಸುವ ಏರಿಯಾವನ್ನು ಎಸ್ ಸಿ ಎಸ್ ಟಿ ಇಟ್ಟಿದ್ದಾರೆ. ಈ ರೀತಿಯಾಗಿ ಮಾಡಿ ನಿರ್ಣಯ ಬುಕ್ಕಿಗೆ ಬರೆಯದೆ ಅಥವಾ ಸಾಮಾನ್ಯ ಸಭೆಗೆ ಬರದೆ ತಮಗೆ ಬೇಕಾದಂತೆ ಮಾಡಿದ್ರಿಂದ ನಾನು ಡಿ ಆರ್ಗೆ ಅರ್ಜಿ ಸಲ್ಲಿಸಿದೆ, ಕ್ರಮಬದ್ಧವಾಗಿಲ್ಲ ಅಂತ. ಅದನ್ನು ತುರು ನಮಗೆ ಕಾಪಿಯನ್ನು ಕೊಟ್ಟಿದ್ದೇನೆ, ಅದನ್ನು ತಿರಸ್ಕರಿಸಿದ್ದಾರೆ. ಭೌಗೋಳಿಕವಾಗಿ ಸರಿಯಿಲ್ಲ, ಮೀಸಲಾತಿ ಧೋರಣೆ ಸರಿಯಿಲ್ಲ, ಉದ್ದೇಶಪೂರ್ವಕ ಕ್ರಮಬದ್ಧವಾಗಿಲ್ಲ ಅಂತ ಮಹಾಸಭೆಯಲ್ಲಿ ಅಷ್ಟು ಜನ ಮಾಡಿ ಗದ್ದಲವನ್ನು ಎಬ್ಬಿಸಿ ಆ ಮುಖಾಂತರ ಇದನ್ನು ಓದಿ ಪಾಸ್ ಮಾಡಿದ್ದಾರೆ. ಅಲ್ಲೂ ಒಂದು ಏನೆಂದರೆ ಸುಮಾರು ನಾಲ್ನೂರರಿಂದ ನಾಲ್ನೂರ ಐವತ್ತು ಜನ ಹೆಚ್ಚಂದರೆ ಮಹಾಸಭೆಗೆ ಬಂದದ್ದು. ಆದರೆ ಇವರು ಡಿ ಆರ್ಗೆ ಕೊಡುವಾಗ ಡಿ ಆರ್ ಅದರಲ್ಲಿ ಪ್ರತಿ ಇದೆ ಎಂಟುನೂರ ಇಷ್ಟು ಅಂತ ಬೇಕು, ಇಷ್ಟು ಅಂಶ ಪರ್ಸ್ ಅಟೆಂಡೆನ್ಸ್ ಬೇಕು. ಎಂಟುನೂರು ಜನರ ಹಾಜರಾತಿಯನ್ನು ತೋರಿಸಿ ಡಿ ಆರಿಗೆ ಕಳಿಸಿದ್ದಾರೆ. ಬಹುಶಃ ಅದೆಲ್ಲವನ್ನು ಮತ್ತೆ ಸೇರಿಸಿ ತಮಗೆ ಬೇಕಾದಂತೆ ದ ಸಹಿಗಳನ್ನು ಮಾಡಿ, ಅದು ಕಾಪಿ ತೆಗಿಲಿಕ್ಕೆ ಹಾಕಿದ್ದೇನೆ, ಮತ್ತೆ ನೋಡಿ ಸಹಿಗಳನ್ನು ಹಾಕಿ ಎಂಟುನೂರು ಜನ ಭಾಗವಹಿಸಿದ್ದಾರೆ ಅಂತ ಹೇಳಿ ಆ ಮುಖಾಂತರ ಸುಳ್ಳು ಅಲ್ಲಿ ಸುಳ್ಳುಗಳನ್ನು ಹೇಳಿ ಅದನ್ನು ಪಾಸ್ ಮಾಡಲಿಕ್ಕೆ ನೋಡಿದ್ದಾರೆ. ಆದರೆ ತನಿಖೆ ಮಾಡಿ ಡಿ ಆರ್ ಅವರು ಆ ಮೀಸಲಾತಿ ಮತ್ತು ಭೌಗೋಳಿಕ ಮತ್ತು ಮೀಸಲಾತಿ ತಿರಸ್ಕರಿಸಿ ಹಿಂದೆ ಏನಿತ್ತ ಎಂಟು ವರ್ಷ ಹಿಂದೆ ಅದನ್ನೇ ಮುಂದುವರಿಸುವಂತೆ ಆದೇಶ ಮಾಡಿದ್ದಾರೆ. ಒಂದು, ಪದ್ಮನಾಭರವರು ಅನೇಕ ಕೇಸ್ ಅವರಿಗೆ ಸಾರ್ವಜನಿಕ ದೂರಿನ ಹಿನ್ನೆಲೆಯಲ್ಲಿ ಒಬ್ಬ ಕಾರ್ಯದರ್ಶಿ, ಕಾರ್ಯದರ್ಶಿ ಹೇಗಂತ ತಮ್ಗೆ ಗೊತ್ತಿದೆ, ಮೊದಲು ಶೇಖರ್ ಅಂತ ಒಬ್ಬರು ಇದ್ದರು, ಒಳ್ಳೆಯವರು, ಒಳ್ಳೆ ಕೆಲಸ ಮಾಡ್ತೀರಿ. ಅವರನ್ನು ಆಡಳಿತ ಮಾಡಿ ಬಂದ ಕೂಡಲೇ ಒಂದು ವಾರದೊಳಗೆ ಇವರು ಇನ್ಫ್ಲುಯೆನ್ಸ್ ಮಾಡಿ ತೆಗೆದು ಬಿಟ್ಟು ರಾಜಕೀಯ ಮಾಡಿ ತೆಗೆದು ಅವರನ್ನು ಪುತ್ತೂರಿಗೆ ವರ್ಗಾವಣೆ ಮಾಡಿ ಸಿಬ್ಬಂದಿ ಕೊರತೆ ಇದ್ದರೂ ಕೂಡ ಪದ್ಮನಾಭರವರನ್ನು ಸೆಕ್ರೆಟರಿ ಮಾಡುವ ಉದ್ದೇಶದಿಂದ ಅವರನ್ನು ಟ್ರಾನ್ಸ್ಫರ್ ಮಾಡಿದರು. ಇವರು ಏನು ಮಾಡಿದರು, ಇವರು ಒಂದು ಏಕಮುಖವಾಗಿ ರಾಜಕೀಯ ಪಕ್ಷ ಒಬ್ಬ ಏಜೆಂಟ್ನಾಗಿ ವರ್ತಿಸಿದ್ರಿಂದ ಬಹುಶಃ ಎಲ್ಲ ಇವತ್ತು ಸೂಪರ್ ಸೀಡ್ ಆಗಲಿಕ್ಕೆ ಕಾರಣ ಆಗಿದೆ. ಈಗ ಆಡಳಿತ ಮಂಡಳಿ ಅಧ್ಯಕ್ಷರು ಏನು ಹೇಳಿದರು, ಕಾನೂನಾತ್ಮಕವಾಗಿ ನೋಡಬೇಕಾದದ್ದು ಸಂಬಳ ಪಡೆಯುವವರು ಅಲ್ವಾ, ಸಿ ಒ ಅಲ್ವಾ, ಅದು ಕಾನೂನಿನಲ್ಲಿ ಅವಕಾಶ ಇದೆ ಇಲ್ಲ ಹೇಳಿ ಇದೇವರು ಅದನ್ನು ಸಹ ಗಾಳಿಗೆ ಅವರ ಆದೇಶವನ್ನು ಇವರು ಒಬೆ ಮಾಡಲಿಲ್ಲ. ರಾಜ್ಯ ಬ್ಯಾಂಕಿನ ಆದೇಶದ ವಿರುದ್ಧ ನಿರ್ಣಯ ಮಾಡಿದರು ಬ್ಯಾಂಕ್ನಲ್ಲಿ. ಈ ಬಗ್ಗೆ ಟ್ರಾನ್ಸ್ಫರ್ ಆದೇಶ ಇದ್ದರೂ ಕೂಡ ಇವರು ಅದಕ್ಕೆ ವಿರುದ್ಧ ನಿರ್ಣಯ ಮಾಡಿದರು. ಬಿಡುಗಡೆ ಆದೇಶ ಬಂದರು ಅದಕ್ಕೂ ಕೂಡ ನಿರ್ಣಯ ಮಾಡಿದರು. ಅದೆಲ್ಲ ತಪ್ಪು ರಾಜ್ಯ ಬ್ಯಾಂಕಿನ ವಿರುದ್ಧ. ಆನಂತರದಲ್ಲಿ ವ್ಯವಹಾರಗಳಿಗೆ ಸೇಮ್ ಸೆಕ್ರೆಟರಿ ಕೂಡ ಮಾಡಿ ನಿರ್ಣಯ ಪುಸ್ತಕದಲ್ಲಿ ನಿರ್ಣಯಗಳನ್ನು ಬರೆಯೋದು, ಯಾವುದೇ ನಿರ್ಣಯಗಳನ್ನು ಮೀಟಿಂಗ್ಗಳಲ್ಲಿ ಬರೀತಿಲ್ಲ. ನಾನು ಹೋಗ್ತಿದ್ದೆ, ನಾನು ಮೂರು ಮೀಟಿಂಗ್ ಒಂದು ಹೋಗ್ತಿದ್ದೆ, ಯಾಕೆಂದರೆ ಅಲ್ಲಿ ಬೆಲೆ ಇಲ್ಲ, ಏನೋ ಮಾತಾಡ್ತಾರೆ ಮತ್ತೆ ಬೇರೆಯೇ ಒಂದು ವಾರ ಬಿಟ್ಟು ತಮಗೆ ಬೇಕಾದಂತೆ ನಿರ್ಣಯಗಳನ್ನು ಪುಸ್ತಕಗಳಲ್ಲಿ ದಾಖಲಿಸ್ಕೊಳ್ತಾ ಇದ್ರು. ಯಾವುದೇ ರೈತರ, ಕೃಷಿಕರ ಅಥವಾ ಬ್ಯಾಂಕಿನ ಹಿತದೃಷ್ಟಿಗಳ ನಿರ್ಣಯಕ್ಕೆ ಅಲ್ಲಿ ಬೆಲೆ ಇರುವುದಿಲ್ಲ. ಆದ್ದರಿಂದ ಈ ಎಲ್ಲ ದೃಷ್ಟಿಯಿಂದ ಪದ್ಮನಾಭ ಅವರು ಕೂಡ ಎಲ್ಲ ವಿಚಾರದಲ್ಲೂ ಸಿಬ್ಬಂದಿ ಪಡೆದದ್ದರಲ್ಲಿ ಕೂಡ ಸಿಬ್ಬಂದಿ ಕಾನೂನಾತ್ಮಕವಾಗಿ ಪಡೆಯಿಲ್ಲ. ಯಾರ್ಯಾರೋ ಬಿ ಜೆ ಪಿ ಕಾರ್ಯಕರ್ತರನ್ನು ಇವತ್ತು ಸಿಬ್ಬಂದಿಗಳನ್ನಾಗಿ ನೇಮಿಸಿದ್ದಾರೆ, ಅರ್ಹತೆ ಇದ್ದವರನ್ನು ಕೂಡ ನೇಮಿಸಿಕೊಳ್ಳಿಲ್ಲ. ಒಂದು ಅದೆರಡು. ಮತ್ತು ಎರಡನೇದಾಗಿ ವರ್ಗಾವಣೆ ಆದೇಶ ಪಾಲನೆ ಆಗದ್ದು ಎರಡು. ಮೂರನೇ ವಿಚಾರ ಅಂದರೆ ನಾವು ಅವತ್ತೇ ದೂರು ಮಾಡಿದ ಸರ್ಕಾರದ ಬಡ್ಡಿ ಮನ್ನಾ ಯೋಜನೆ ಇತ್ತು ಸರ್ಕಾರದ್ದು, ಎಂಟು ಪರ್ಸೆಂಟ್ ಬಡ್ಡಿಯಲ್ಲಿ ಯಾರ್ಯಾರು ಹಳೆ ಸಾಲಗಳಿವೆ ಎಲ್ಲವನ್ನು ಮುಗಿಸಿ ಅಂತ. ಅದರಲ್ಲೂ ಏನು ಮಾಡಿದ್ರು ನೀವು ತಮಗೆ ಬೇಕಾದವರಿಗೆ ಮಾತ್ರ ಸಾಲದ ಈ ಯೋಜನೆಯನ್ನು ತಿಳಿಸಿದರು. ಅದು ತನಿಖೆ ಮಾಡಿದರು, ತನಿಖೆಯಲ್ಲಿ ಸಾಬೀತಾಗಿದೆ. ಎಲ್ರಿಗೂ ತಿಳಿಸಿಲ್ಲ ಈ ಪ್ರಯೋಜನವನ್ನು, ಅಲ್ಲಿ ಕೂಡ ರಾಜಕೀಯ ಮಾಡಿದ್ದಾರೆ. ಅದು ಕೂಡ ಸಾಬೀತಾದ ಹಿನ್ನೆಲೆಯಲ್ಲಿ ಎಲ್ಲ ಅಂಶ ಯಾವುದೇ ಸರ್ಕಾರದ ಸುತ್ತೋಲೆಗಳನ್ನು ಪಾಲಿಸುವುದಿಲ್ಲ. ಜೆ ಆರ್ ಬರೆದ್ರು ಅದಕ್ಕೆ ವಿರುದ್ಧವಾಗಿ ನಿರ್ಣಯಗಳನ್ನು ಕೈಕೊಂಡು ಬರೀತಿದ್ದೆ. ಇದೆಲ್ಲ ಅಂಶಗಳನ್ನು ಕಂಡುಕೊಂಡು ಸಿಕ್ಸ್ಟಿ ಫೋರ್ ತನಿಖೆಯನ್ನು ಎ ಆರ್ ಸುಧೀರ್ ಕುಮಾರ್ ಅವರು ಮಾಡಿ ಡಿ ಆರ್ಗೆ ಅದರ ಪ್ರತಿಯನ್ನಿಟ್ಟು ಡಿ ಆರ್ಗಳು ಸಿಕ್ಸ್ಟಿ ಫೋರ್ನ ಆದೇಶವನ್ನು ಸಿಕ್ಸ್ಟಿ ಏಯ್ಟಿಗೆ ಆದೇಶ ನೀಡಿ ಅದರಲ್ಲೂ ಸಮರ್ಪಕವಾಗಿ ಹಂತ ಹಂತವಾಗಿ ಮೂವತ್ತು ದಿನ ಟೈಮ್ ಕೊಡ್ತಾರೆ ಇವರಿಗೆ. ಎಲ್ಲ ತನಿಖೆಗಳೇ ಎಲ್ಲ ಪ್ರೊಸೀಜರ್ ಪ್ರಕಾರ ಮಾಡಿ ಇವತ್ತು ಟ್ವೆಂಟಿ ನೈನ್ ಸಿ ಆದೇಶದಲ್ಲಿ ಬ್ಯಾಂಕಿನ ಆಡಳಿತ ಮಂಡಳಿಯನ್ನು ವಜಾ ಮಾಡಿರ್ತಾರೆ. ಬಹುಶಃ ಇಲ್ಲಿ ನೇರವಾಗಿ ಭಾಳಷ್ಟು ಇನ್ನೋಸೆಂಟ್ ಇದ್ದಾರೆ ಡೈರೆಕ್ಟರ್ಗಳು, ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಆದರೆ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರ ಕಾರ್ಯವೈಖರಿ ಬೇಜವಾಬ್ದಾರಿತನ ಇರ್ಬೋದು ಅಥವಾ ದುರಾಡಳಿತ ಇರ್ಬೋದು ಅಥವಾ ಒಂದು ರೀತಿಯ ಜಬರ್ದಸ್ತಿನನ್ನಾಗಿ ಇವತ್ತು ಆಡಳಿತ ಮಂಡಳಿ ವಜಾ ಆಗಬೇಕಾಯಿತು. ಇನ್ನೋಸೆಂಟ್ ನಿರ್ದೇಶಕರು ಕೂಡ ಇವತ್ತು ಆಡಳಿತ ಮಂಡಳಿಯಲ್ಲಿ ವಜಾ ಆಗಿ ಆದೇಶದಲ್ಲಿ ಮೂರು ವರ್ಷ ಚುನಾವಣೆಗೆ ಸ್ಪರ್ಧಿಸಲಿಕ್ಕಿಲ್ಲ, ಗೌರ್ಮೆಂಟ್ ನಾಮಿನಿ ಮಾಡಲಿಕ್ಕಿಲ್ಲ, ಬ್ಯಾಂಕಿನ ಪ್ರತಿನಿಧಿಯಾಗಿ ಭಾಗವಹಿಸಲಿಕ್ಕಿಲ್ಲ ಅಂತ ಆಗಿದೆ. ನಮಗೂ ಇದರಿಂದ ತೊಂದರೆ ಆಗಿದೆ. ದೂರು ನಾವು ಕೊಟ್ಟದ್ದಂದರೆ ಬ್ಯಾಂಕಿನ ಹಿತ, ರೈತರ ಹಿತದೃಷ್ಟಿಯಿಂದ ತಾಲೂಕು ಬ್ಯಾಂಕ್ ಸರಿಯಾಗಿ ತನಿಖೆಯಾಗಿ ಸಾಬೀತಾಗಿ ಆಡಳಿತ ಮಂಡಳಿ ವಜಾ ಮಾಡಿ ಮೂರು ವರ್ಷದವರೆಗೆ ಯಾವುದೇ ಸ್ಥಾನದಲ್ಲಿ ಮುಂದುವರಿಬಾರದು ಅಂತ. ಬಹುಶಃ ಖಾಲಿ ಇದರಲ್ಲಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯ ಬೇಜವಾಬ್ದಾರಿ ಕೆಲಸದಿಂದ ಇಡೀ ಆಡಳಿತ ಮಂಡಳಿ ವಜಾ ಆಗಬೇಕಾಯಿತು. ಕಾರ್ಯದರ್ಶಿಯನ್ನು ಮೂರು ತಿಂಗಳ ಹಿಂದೆಯೇ ಸಸ್ಪೆಂಡ್ ಮಾಡಿ ಆದೇಶ ತನಿಖೆಗೆ ಆದೇಶವನ್ನು ನೀಡಿದ, ಅದರ ಪ್ರತಿಯನ್ನು ಕೊಟ್ಟಿದ್ದೇನೆ. ಕಾರ್ಯದರ್ಶಿಯನ್ನು ಅಮಾನತು ಮಾಡಿ ಇದು ಸ ಅವರು ಬಂದು ಅಟೆಂಡೆನ್ಸ್ ಹಾಕಿ ಕೂತ್ಕೊಳ್ಬೇಕು ಅಷ್ಟೇ ಅಲ್ಲಿ. ಆದರೂ ಕೂಡ ಬೇರೆ ಬೇರೆ ಕಾರ್ಯವೈ ಆಡಳಿತ ಮಂಡಳಿ ಅವರೇ ಇದ್ದದ್ರಿಂದ ಬೇರೆ ಬೇರೆ ಕಾರ್ಯಗಳಲ್ಲಿ ಸಾಲ ವಸೂಲಿಗೆಲ್ಲ ಫೋನ್ ಮಾಡ್ತಿದ್ರು, ಬೇಕಾದವರಿಗೆ ಬೇರೆ ಬೇರೆ ರೀತಿಯಲ್ಲಿ ಉಪದ್ರ ತಮ್ಮ ದಾಖಲೆಗಳನ್ನು ತನಿಖೆಗೆ ಬೇಕಾದಾಗಗಳನ್ನು ತಿದ್ದಿಕೊಂಡು ಮಾಡ್ತಾಯಿದ್ರು. ನಾವು ಈಗಾಗಲೇ ಆಡಳಿತಾಧಿಕಾರಿ ಬಂದಿದ್ದರಿಂದ ಯಾರಿಗೆ ತಿಳಿಸಿದ್ದೇವೆ ಸ್ವಲ್ಪ ಜಾಗ್ರತೆ ಮಾಡಬೇಕು ಅಂತ. ಆದ್ದರಿಂದ ಈ ಎಲ್ಲ ಅಂಶಗಳನ್ನಿಟ್ಟು ಇದು ಬಂಟ್ವಾಳ ಬ್ಯಾಂಕಿಗೆ ಸಿಕ್ಸ್ಟಿ ಫೋರ್ ಇದರಲ್ಲಿ ಎನ್ಕ್ವೈರಿ ಆಗಿ ಆಡಳಿತ ಮಂಡಳಿ ವಜಾ ಆದ್ದರಿಂದ ಬಂಟ್ವಾಳ ತಾಲೂಕಿನ ರೈತರ ಬ್ಯಾಂಕ್ ಇದೊಂದು ಕಪ್ಪು ಪಟ್ಟಿ ಮಾತ್ರ ಅಲ್ಲ, ಕಳಂಕ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆದ್ದರಿಂದ ಇವತ್ತು ಪತ್ರಿಕೆಯಲ್ಲಿ ತಾವು ಕೆಲವರು ಬರ್ದಿರಿ ಪಾಪ, ನಾನು ಪ್ರೆಸ್ ಕರೆಯುವಂತೆ ಯಾರು ಕೆಲವು ಸರ್ಕ್ಯುಲೇಟ್ ಆದ ಆದ್ದರಿಂದ ಆದರೆ ನಿರ್ದಿಷ್ಟವಾಗಿ ಇದರ ಇದ್ದದ್ರಿಂದ ನಿರ್ದಿಷ್ಟವಾದ ದಾಖಲೆಗಳನ್ನು ಇವತ್ತು ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಆದದ್ರಿಂದ ಆಡಳಿತ ಮಂಡಳಿ ವಜಾ ಆದ ಆದೇಶ ಇರ್ಬೋದು, ಕಾರ್ಯದರ್ಶಿಯ ಅಮಾನತು ಆದೇಶ ಇರ್ಬೋದು. ಅದರ ಜೊತೆಗೆ ಇವತ್ತು ಮಹಾಸಭೆಯಲ್ಲಿ ಏನು ಕ್ಷೇತ್ರ ವಿಂಗಡಣೆ ಅಥವಾ ವಿಂಗಡಣೆ ಇರ್ಬೋದು ಅಥವಾ ಮೀಸಲಾತಿ, ಅದರ ಪ್ರತಿ ಕೂಡ ಮೂರು ಪ್ರತಿಯನ್ನು ಕೊಟ್ಟಿದ್ದೇನೆ, ಪ್ರೆಸ್ ನೋಟಲ್ಲಿ ಇಟ್ಟಿದ್ದೇನೆ. ಬಾಕಿ ಬೇಕಾದರೂ ಡಿಟೇಲ್ ಕೊಡ್ತೇವೆ. ಆದ್ದರಿಂದ ತಾವುಗಳ ಇದನ್ನು ಜನರಿಗೆ ಮಾಹಿತಿಯನ್ನು ತಿಳಿಸಿಕೊಳ್ಳುವ ಮೂಲಕ ಏನು ಅವ್ಯವಹಾರ, ಕಾನೂನು ಬಾಹಿರ ಚಟುವಟಿಕೆ ಅಥವಾ ಹಿರಿಯ ಅಧಿಕಾರಿ ಸಹಕಾರ ಇಲಾಖೆ ಇರ್ಬೋದು, ರಾಜ್ಯ ಬ್ಯಾಂಕಿನ ಯಾವುದೇ ಸರ್ಕ್ಯುಲರ್ ಪಾಲಿಸೋದ್ರಿಂದ ತನಿಖೆ ನಡೆಸಿ ಇದು ಇವತ್ತು ಯಾರು ಕೇಳಿದ್ರು ಹೈಕೋರ್ಟಲ್ಲಿ ಸ್ಟೇ ಹೈಕೋರ್ಟ್ ಸ್ಟೇ ಸಿಗ್ಬೋದು, ಅದು ಮತ್ತಿನ ಪ್ರಶ್ನೆ.